Hi, welcome back to Anuloki YouTube channel. ನನ್ನ ಫ್ರೆಂಡ್ ಮದುವೆ ಇತ್ತು ನಿನ್ನೆ. ನಾನು ನೈಟ್ ರಿಸೆಪ್ಷನ್ಗೆ ಹೋಗಿರಲಿಲ್ಲ. ಅವರು ಇದೇನೋ ಮೆಹಂದಿ ಮತ್ತು ಮೆಂತ್ಯ ಅಕ್ಕಿ ರುಬ್ಬಿಟ್ಟು ಅದನ್ನು ಅವ್ರ ಮೈಗೆ ಹಚ್ತಾರಂತೆ, ಅದು ಶಾಸ್ತ್ರ ಮಾಡ್ತಾರಂತೆ. ಅದು ಶಾಸ್ತ್ರದೊಂದು ವೀಡಿಯೋ ಕ್ಲಿಪ್ಪಿಂಗ್ ಇತ್ತು, ಅದನ್ನು ಆ್ಯಡ್ ಮಾಡಿಬಿಟ್ಟು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡೋಣ ಅಂತ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು, ನನ್ನ ಫ್ರೆಂಡು ಲೋಕಿ ಎಲ್ಲ ಮದುವೆಗೆ ಹೊರಟ್ವಿ.
ತಾಳಿ.
ಏಯ್.
ತುಂಬಿಸ್ತೀನಿ ನಾಳೆ ಅಂತಂದು.
ಹಾಯ್ ಮಾಡು, ಹಾಯ್ ಮಾಡು.
ತುಂಬಿಸ್ತೀನಿ ಅದಕ್ಕೆ.
ಹಾಯ್ ಮಾಡು.
ಸರಿ ಆಯ್ತು, ತುಂಬಿಸು.
ವಿಡಿಯೋ ಮಾಡ್ತಿದ್ದಾಳೆ, ಹಾಯ್ ಮಾಡು. ಹೆಂಗ್ ಮಾಡೋದು ಹಾಯ್ ಮಾಡೋದು?
ಆಯ್ತು ಅಂತ ಹೇಳಿದ್ದೀನಿ. ಇವಾಗ ಕಂತು ಹಾಕ್ಬಿಟ್ರೆ ಇವಾಗ ಏನೆಲ್ಲ ಪ್ರೊಸೀಜರ್ ಮುಗೀತದೆ.
ನಾವು ಅವ್ರ ಮನೆ ಹತ್ರ ಬಂದ್ವಿ. ಅವ್ರದ್ದು ಇನ್ನೂ ಶಾಸ್ತ್ರ ನಡೀತಾನೆ ಇತ್ತು. ಮುಹೂರ್ತಕ್ಕೆ 10 ಗಂಟೆಯಿಂದ 11 ಗಂಟೆ ಇದ್ದಿದ್ದು ಮುಹೂರ್ತ. ಅವ್ರದ್ದೇನೋ ಶಾಸ್ತ್ರ ಮಾಡ್ಕೊತಾಯಿದ್ರು ಅಲ್ಲಿವರೆಗೂ. ಇದು 7 ಸರಿ ಅಕ್ಕಿ ನೀರಲ್ಲಿ ಕಾಯಿನ ಹಾಕ್ತಾರಂತೆ. 7 ಸರಿ ಇಲ್ಲಿ ಯಾರು ಎತ್ಕೊತಾರೋ ಅವರು ಸ್ಟ್ರಾಂಗ್ ಅಂತ, ಏನೋ ಇಬ್ಬರಲ್ಲಿ ಯಾರು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿ ಇದು ಈ ಥರ ಮಾಡಿಸ್ತಾರಂತೆ. ಇವಳು 4 ಸರಿ, ಆ ಅಣ್ಣ 3 ಸರಿ ಏನೋ ಎತ್ತಿತ್ತಂತೆ ಕಾಯಿನ.
ಧನು, ಹಾಯ್. ಹ್ಞೂ, ನಾನು ಎಲ್ಲಿ ಧನು ಅಂತ ಹುಡುಕ್ತಾ ಇದ್ದೀನಿ.
ಮುಹೂರ್ತಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಅವರಿಬ್ಬರು ರೆಡಿಯಾಗೋಕೆ ಹೊರಟರು. ನಾವು ತಿಂಡಿ ತಿಂದೋಗಿರಲಿಲ್ಲ, ಅದಕ್ಕೆ ತಿಂಡಿ ತಿನ್ನೋಕ್ಕೆ ಹೋಗಿ ಕೂತಿದ್ವಿ. ತಿಂಡಿಗೆ ಉಪ್ಪಿಟ್ಟು ಕೇಸರಿಬಾತ್ ಮಾಡಿದರು. ಸ್ವಲ್ಪ ಲೈಟಲ್ಲಿ ತಿನ್ಕೊಂಡು ಮುಹೂರ್ತಕ್ಕೆ ಕೂತ್ಕೊಂಡ್ವಿ.
ಹ್ಞೂ, ತಿಂದೆ. 20 ಆಗೈತೆ, ಇನ್ನೂ ರೆಡಿ ಆಗಿಲ್ಲ. ಹ್ಞೂ, ಇಷ್ಟೇನಾ? ಶಾಸ್ತ್ರ ಎಲ್ಲ ಮುಗಿದ್ವಾ? ಯಾರ ಹತ್ರ ಇದಾವೆ ಶಾಸ್ತ್ರದ ವಿಡಿಯೋ?
ಯಾರೋ ನೈಟು ರಿಸೆಪ್ಷನಲ್ಲಿ ಫೋಟೋ ಕೊಟ್ಟಿದ್ರು ಅನಿಸುತ್ತೆ, ಗೋಡೆ ಮೇಲೆ ಹಾಕಿದ್ಲು. ನಾನು ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಮದುವೆಯವರು ಬ್ಯಾಂಡ್ ಸೆಟ್ ಬಡಿತಾಯಿದ್ರೆ ಇವನು ಡ್ಯಾನ್ಸ್ ಆಡ್ತಾವನೆ. ಅವನ ಲೋಕದಲ್ಲಿ ಅವನೇ ಇದ್ದಾನೆ.
ಎಷ್ಟೊಂದು ಹುಡುಗಿರಿಗೆ ಇದು ಹೆಂಗಾಗಿರುತ್ತೆ ಅಂದರೆ, ಒಂದು ಕಡೆ ಖುಷಿ, ಒಂದು ಕಡೆ ಬೇಜಾರು, ಒಂದು ಕಡೆ ಅಪ್ಪ ಅಮ್ಮನ ಮನೆ ಬಿಟ್ಟು ಹೋಗಬೇಕು ಅಂತ, ಒಂದು ಕಡೆ ಗಂಡನ ಮನೆ ಸೇರ್ತಾ ಇದ್ದೀನಲ್ಲ ಅನ್ನೋ ಖುಷಿ. ಮಿಕ್ಸ್ಡ್ ಎಮೋಷನ್ನು ಇದು ಅಲ್ವಾ ಎಲ್ಲರಿಗೂ.
ಕೈಲಾಸದ ಆ ಶಿವನಿಗೂ ಈ ಭೂಮಿಯ ಶ್ರೀ ಗೌರಿಗೂ ಕಲ್ಯಾಣವಾಗಲಿ.
ಯಪ್ಪ, ನಾನು ಹೆಂಗಾಗಿದ್ದೀನಿ ನೋಡು. ಇಲ್ಲಿ ನೋಡಿ, ಇಲ್ಲಿ ವಿಡಿಯೋದಲ್ಲಿ ವೈಟ್ ಅಂಡ್ ಬ್ಲ್ಯಾಕ್ ಫಿಲಮ್ ನೋಡ್ದಂಗೆ ಆಗ್ತೈತೆ. ನೀನು ಎಷ್ಟು ಬೆಳ್ಳಗಿದ್ಯಾ, ನಾನು ಎಷ್ಟು ಕರ್ರು ಕಾಣಿಸ್ತಾ ಇದ್ದೀನಿ. ನೋ.
11:45ಆಗಿತ್ತು. ನಾವು ಹೋಗಿ ಊಟಕ್ಕೆ ಕೂತು ಊಟ ಮಾಡಿಕೊಂಡು ರಿಟರ್ನ್ ಬಂದ್ವಿ.
ಹೆಂಗೈತೆ ಊಟ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?